ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಕೆಳಗಿನವರಲ್ಲಿ ಯಾರಿಗೆ ಮೂಕಜ್ಜಿ ಕನಸುಗಳು ಎಂಬ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು? ಗೆಳೆಯರೆ, ಇಲ್ಲಿ ಕುವೆಂಪು, Da Ra Bendre, Shivaram ಕಾರಂತರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಶಿವರಾಮ ಕಾರಂತರು. ಶಿವರಾಮ್ ಕಾರಂತರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಶಿವರಾಮ್ ಕಾರಂತರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಮೂಕಜ್ಜಿ ಕನಸುಗಳು ಎನ್ನುವಂತಹ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಕುವೆಂಪು, Da Ra Bendre, Masti Venkatesh Iyengar ಇವರೂ ಸಮೇತ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕವಿಗಳೇ. ಯಾರು? ಕುವೆಂಪು, Da Ra Bendre ಮತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಶಿವರಾಮ್ ಕಾರಂತರವರ ಯಾವ ಕೃತಿ ಅಂತ ಕೇಳಿದರೆ ಮೂಕಜ್ಜಿಯ ಕನಸುಗಳು. ಮೂಕಜ್ಜಿಯ ಕನಸುಗಳು. ಮುಂದಿನ ಪ್ರಶ್ನೆ ಹೋಗೋಣ ಗೆಳೆಯರೆ. ಡಿ ಆರ್ ಡಿ ಒ ಅಂತ ಕರಿತೇವೆ, ಅಂದರೆ Defence Research and Development Organisation ಅಂತ, ಕನ್ನಡದಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂತ ಕರಿತೀವಿ. ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇದರ ಸ್ಥಾಪನೆ ಆಯಿತು. ಹಾಗಾದರೆ ಈ ಡಿ ಆರ್ ಡಿ ಒ ಸಂಸ್ಥೆ ಎಲ್ಲಿದೆ ಅಂತ ಕೇಳಿದರೆ, ಡಿ ಆರ್ ಡಿ ಒ ಸಂಸ್ಥೆ ಎಲ್ಲಿದೆ ಗೆಳೆಯರೆ? ಸರಿಯಾದ ಉತ್ತರ ನವದೆಹಲಿ. ನವದೆಹಲಿಯಲ್ಲಿ ನಾವು ಈ ಡಿ ಆರ್ ಡಿ ಒ ಸಂಸ್ಥೆಯನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡೋಣ. ಕರ್ನಾಟಕದ ಪ್ರಥಮ ಉಷ್ಣ ವಿದ್ಯುತ್ ಯೋಜನೆ ಆರಂಭಿಸಿದ ಜಿಲ್ಲೆ ಯಾವುದು? ಕರ್ನಾಟಕದಲ್ಲಿ ಪ್ರಥಮ ಉಷ್ಣ ವಿದ್ಯುತ್ ಯೋಜನೆ, ಸರಿಯಾದ ಉತ್ತರ ರಾಯಚೂರು ಜಿಲ್ಲೆ. ರಾಯಚೂರು ಜಿಲ್ಲೆ ಪ್ರಥಮವಾಗಿ ಉಷ್ಣ ವಿದ್ಯುತ್ತನ್ನು ಆರಂಭಿಸಿದಂಥ ಜಿಲ್ಲೆ. ನಾವು ಬಳ್ಳಾರಿಯಲ್ಲೂ ಸಮೇತ ಉಷ್ಣ ವಿದ್ಯುತ್ ಕಾಣಬಹುದು. ಹಾಗೂ ವಿಜಯನಗರ, ವಿಜಯಪುರದ ಕೂಡ್ಲಿಗಿಯಲ್ಲಿ ಶಾಖೋತ್ಪನ್ನವನ್ನು ನಾವು ಕಾಣಬಹುದು. ಕೂಡ್ಲಿಗಿ ಶಾಖೋತ್ಪನ್ನ ಅಂತ ಇದೆ, ಅದನ್ನು ಕಾಣಬಹುದು. ಫಸ್ಟ್ ಅಂತ ಕೇಳಿದ್ರೆ ನಾವು ರಾಯಚೂರು ಹಾಕಬೇಕಾಗುತ್ತೆ. ಉಷ್ಣ ವಿದ್ಯುತ್ ಯೋಜನೆ ಆರಂಭಿಸಿದಂತಹ ಮೊದಲ ಜಿಲ್ಲೆ ಯಾವುದಪ್ಪ ಅಂದರೆ ಅದು ರಾಯಚೂರು. ನೆಕ್ಸ್ಟ್ ನೋಡೋಣ. ಹಳೇಬೀಡಿನ ಹಳೆಬೀಡಿನ ಹಳೆಯ ಹೆಸರೇನು? ಹಳೆಬೀಡಿನ ಹಳೆಯ ಹೆಸರೇನು? ನೋಡಿ, ಇದು ವಾತಾಪಿ ಅನ್ನೋದು ಬಾದಾಮಿಯ ಹಳೆಯ ಹೆಸರು ವಾತಾಪಿ. ಹಾಗೆ ಹಳೆಬೀಡಿನ ಹಳೆಯ ಹೆಸರು ದ್ವಾರ ಸಮುದ್ರ. ಹಳೆಬೀಡಿನ ಹಳೆಯ ಹೆಸರು ಏನು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ದ್ವಾರ ಸಮುದ್ರ. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡೋಣ. ನೋಡಿ, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಸರಿಯಾದ ಉತ್ತರ ಗೋವಾ. ಗೋವಾ ರಾಜ್ಯ ಭಾರತದ ಅತಿ ಚಿಕ್ಕ ರಾಜ್ಯ. ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ. ಹಾಗಾದರೆ ಅತ್ಯಂತ ದೊಡ್ಡ ರಾಜ್ಯ ಯಾವುದು? ಭಾರತದ ಅತ್ಯಂತ ದೊಡ್ಡ ರಾಜ್ಯ ನಾವು ರಾಜಸ್ಥಾನ ಅತ್ಯಂತ ದೊಡ್ಡ ರಾಜ್ಯ ಅಂತ ಕರಿತೇವೆ. ಹಾಗಾದರೆ ನಮ್ಮ ಭಾರತದಲ್ಲಿ ನೋಡಿದರೆ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ, ಅತ್ಯಂತ ಚಿಕ್ಕ ರಾಜ್ಯ ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಜ್ಯ ಗೋವಾ ಅಂತ ಕರಿತೇವೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಜಿಲ್ಲೆ ಅಂದರೆ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಜಿಲ್ಲೆ ಅಂದರೆ ಬೆಳಗಾವಿ ಜಿಲ್ಲೆ, ಹಾಗೂ ಅತ್ಯಂತ ಚಿಕ್ಕ ಜಿಲ್ಲೆ ಅಂತ ಕೇಳಿದರೆ ಬೆಂಗಳೂರು ನಗರ. ಅತ್ಯಂತ ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ.
ಗೆಳೆಯರೆ, ಇನ್ನೊಂದು ಪ್ರಶ್ನೆ ನೋಡ್ರಿ, ಈ ಕೆಳಗಿನಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ? ನೋಡಿ, ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಇತ್ತು ಅಂತ ಹೇಳಿದ್ದಾರೆ. ಎರಡನೇ ನೋಡಿ, ನಾನು ಹೋದರೆ ಹೋದೆನು ಇದನ್ನು ರಚನೆ ಮಾಡಿದವರು ಕನಕದಾಸರು. ಮೂರನೇ ಹೆಸರು ನೋಡಿ, ಕನಕದಾಸರನ್ನು ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಕರೆಯಲಾಗುತ್ತದೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಒಂದು ಮತ್ತು ಎರಡು. ಅಂದರೆ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ, ಸರಿ. ನಾನು ಹೋದರೆ ಹೋದೆನು ಇದನ್ನು ರಚಿಸಿದವರು ಕನಕದಾಸ. ಹಾಗಾದರೆ ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಕೇಳಿದರೆ ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು. ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು. ಹಾಗಾದರೆ ಇದಕ್ಕೆ ಸರಿಯಾದ ಸರಿಯಾದ ಉತ್ತರ ಒಂದು ಮತ್ತು ಎರಡು ಮಾತ್ರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಈ K R S dam Krishnarajasagar ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ನಾವು ಈ ಕೆ ಆರ್ ಎಸ್ ಡ್ಯಾಮನ್ನು ಕಾಣಬಹುದು. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಯಾವುದು ದ್ವಿದಳ ಬೆಳೆ? ಕೆಳಗಿನವುಗಳಲ್ಲಿ ಯಾವುದು ದ್ವಿದಳ ಬೆಳೆ? ನೋಡಿ, ಭತ್ತ, ಗೋಧಿ, ಮೆಕ್ಕೆಜೋಳ ಮತ್ತು ಕಡಲೆ ಕೊಟ್ಟಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಕಡಲೆ. ಕಡಲೆ ಇದು ದ್ವಿದಳ ಬೆಳೆಯಾಗಿದೆ. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಎಸ್, ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಇದು ಕರ್ನಾಟಕದ ಅತಿ ಎತ್ತರವಾದ ಶಿಖರ. ಸುಮಾರು ಎತ್ತರ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಇದೆ ಅಂತ ಹೇಳ್ತಾರೆ. ಕೆಲವೊಂದು ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಹತ್ರ ಒನ್ ಪಾಯಿಂಟ್ ಸಮಥಿಂಗ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ. ಸೊ ಅಪ್ರಾಕ್ಸಿಮೇಟ್ಲಿ ನಿಯರ್ಲಿ ಈಗ ಪ್ರೆಸೆಂಟ್ ಬುಕ್ಕನ್ನು ನೋಡಿದಂಗೆ ಎತ್ತರ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಅಂತ ಹೇಳಿದ್ರೆ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿನೇ. ಯಾವುದಕ್ಕೆ ಸರಿ ಸಮ ಅಂತ ಯಾವುದಿಲ್ಲ. ಅದು ಯಾವ ಜಿಲ್ಲೆಯಲ್ಲಿ ಕಾಣ್ಬೋದು ಅಂದರೆ ನಾವು ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಮುಳ್ಳಯ್ಯನಗಿರಿಯನ್ನು ಕಾಣಬಹುದು. ನೆಕ್ಸ್ಟ್ ನೋಡಿ, ಪಂಡಿತ್ ರವಿಶಂಕರ್. ಪಂಡಿತ್ ರವಿಶಂಕರ್ ಇವರು ಯಾವ ಸಂಗೀತ ಉಪಕರಣಕ್ಕೆ ಸಂಬಂಧಿಸಿದ್ದಾರೆ? ಪಂಡಿತ್ ರವಿಶಂಕರ್ ಇವರು ಯಾವ ಸಂಗೀತ ಉಪಕರಣಕ್ಕೆ ಸಂಬಂಧಿಸಿದ್ದಾರೆ? ಗೆಳೆಯರೆ, ಪಂಡಿತ್ ರವಿಶಂಕರ್ ಇವರು ಸಿತಾರ್ ವಾದಕರು. ಪಂಡಿತ್ ರವಿಶಂಕರ್ ಇವರು ಸಿತಾರ್ ವಾದಕ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡ್ತಾ ಹೋಗ್ರಿ, ಯಾವುದಾದ್ರೂ ಒಂದು ವಾದಕರನ್ನ ಕೇಳ್ತಾ, ತಬಲ ಆಗಿರ್ಬೋದು, ಸಂತೂರ್ ಆಗಿರ್ಬೋದು, ಅಥವಾ ಕೊಳಲಾಗಿರ್ಬೋದು, ಸರೋದಾಗಿರ್ಬೋದು, ಸಿತಾರ್ ಆಗಿರ್ಬೋದು, ಯಾವುದಾದ್ರೂ ಒಂದನ್ನು ಕೇಳ್ತಾ ಹೋಗ್ತಾನೆ. ಸೊ ನೀವೊಂದರ ಒಂದು ಲೀಸ್ಟ್ ಮಾಡ್ಕೊಂಡು ಯಾವ್ಯಾವ ಉಪಕರಣಗಳನ್ನು ಯಾರ್ಯಾರು ನುಡಿಸ್ತಾರಂತ ಒಂದು ಲೀಸ್ಟ್ ಮಾಡಿ, ಒಂದು ಪ್ರಶ್ನೆ ಅಂತೂ ಫಿಕ್ಸ್ ಇದ್ದೇ ಆಯ್ತು, ಒಂದೇ ಒಂದು ಪ್ರಶ್ನೆ. ನೆಕ್ಸ್ಟ್ ನೋಡೋಣ, ನಾಕೌಟ್ ಎಂಬ ಶಬ್ದ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಾಕೌಟ್ ಎಂಬ ಶಬ್ದ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ನಾಕೌಟ್ ಎನ್ನುವುದು ಬಾಕ್ಸಿಂಗ್, ಬಾಕ್ಸಿಂಗ್ಗೆ. ಬಟರ್ಫ್ಲೈ ಸ್ಟ್ರೋಕ್ ಎನ್ನುವುದು ಈಜಿಗೆ. ಹಿಂಗೆ ಯಾವುದಾದ್ರೂ ಒಂದನ್ನು ಈ ಥರ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟದ್ದು, ಸ್ಪೋರ್ಟ್ಸಿಗೆ ಸಂಬಂಧಪಟ್ಟದ್ದು ಒಂದು ಶಬ್ದವನ್ನು ಹಾಕ್ತಾನೆ. ಆ ಶಬ್ದ ಯಾವ ಸ್ಪೋರ್ಟ್ಸಿಗೆ ಸಂಬಂಧಿಸಿದೆ ಎನ್ನುವುದನ್ನ ಕೇಳ್ತಾ ಹೋಗ್ತಾನೆ. ಇಲ್ಲಿ ಒಂದು ಸಿಂಪಲಾಗಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರ ಕೇಳಿದರೆ, ಕೆಲವೊಂದು ಬಟರ್ಫ್ಲೈ ಸ್ಟ್ರೋಕ್ ಕೇಳಿದ ಪಿ ಎಸ್ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಕೆಲವೊಂದಂದರೆ ಹಿಂಗೆ ಒಂದೊಂದು ಥರ ಒಂದೊಂದು ಥರ ಕೇಳ್ಕೊಂಡು ಹೋದ್ರೆ ನಾವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಕೇಳಿರೋದು ನಾಕೌಟ್ ಎನ್ನುವ ಶಬ್ದ ಕೇಳಿದರೆ, ನಾಕೌಟ್ ಇದು ಬಾಕ್ಸಿಂಗ್. ನೆಕ್ಸ್ಟ್ ನೋಡೋಣ. ನೋಡಿರಿ, ನಮ್ಮ ಭಾರತ ಸಂವಿಧಾನದಲ್ಲಿ ಸೆವೆಂತ್ ಶೆಡ್ಯೂಲ್ ಏಳನೇ ಅನುಚ್ಛೇದದ ಪ್ರಕಾರ ಪೊಲೀಸ್ ಎಂಬ ಪದ ಈ ಕೆಳಗಿನ ಯಾವ ಪಟ್ಟಿಯಲ್ಲಿದೆ? ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮರ್ಥ ಪಟ್ಟಿ ಅಂತ ಕೊಟ್ಟಿದ್ದಾನೆ. ಕೇಳಿದರೆ ನಾವು ರಾಜ್ಯ ಪಟ್ಟಿ ಸ್ಟೇಟ್ ಲೀಸ್ಟಲ್ಲಿ ಸ್ಟೇಟ್ ಲೀಸ್ಟಲ್ಲಿ ನಾವು ಈ ಪೊಲೀಸ್ ಕಾನೂನು ಮತ್ತು ಸುವ್ಯವಸ್ಥೆ ಮತ್ತು ಪೊಲೀಸ್ ಎನ್ನುವಂತಹ ಒಂದು ಪದವನ್ನು ನಾವು ರಾಜ್ಯ ಪಟ್ಟಿಯಲ್ಲಿ ಕಾಣ್ತೇವೆ. ಸೊ ರಾಜ್ಯ ಪಟ್ಟಿಯಲ್ಲಿ ನಾವು ಕಾಣ್ತೇವೆ. ಹಾಗೂ police state police central police ಸಮೇತ ಇರ್ತಾರೆ. ಇಲ್ಲಿ ಸ್ಟೇಟ್ ಅನ್ನೋದು ಇಲ್ಲಿ ಕೇಂದ್ರಕ್ಕೆ ಸಂಬಂಧಪಟ್ಟಿಲ್ಲ, ಪೊಲೀಸ್ ಎನ್ನುವ ಪದ ರಾಜ್ಯ ಪಟ್ಟಿಯಲ್ಲಿದೆ. ನೆಕ್ಸ್ಟ್ ನೋಡ್ರಿ, ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಿರ್ವಹಿಸುವವರು ಯಾರು? ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಿರ್ವಹಿಸುವವರು ಯಾರು ಗೆಳೆಯರೆ? ಇದಕ್ಕೆ ಸರಿಯಾದ ಉತ್ತರ ರಾಜ್ಯ ಚುನಾವಣಾ ಆಯೋಗ. ರಾಜ್ಯ ಚುನಾವಣಾ ಆಯೋಗ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಡೆಸಿಕೊಡುತ್ತದೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್, ಇತ್ತೀಚೆಗೆ ಹೊರಡಿಸಿದಂತಹ ಒಂದು ರೈಲು ಅಂದರೆ ಎರಡು ಸಾವಿರದ ಎರಡು ಸಾವಿರದ ಹದಿನಾರು ಹದಿನಾರರಲ್ಲಿ ಇದು ಕರೆಂಟ್ ಅಫೇರ್ಸ್ ಇದು. ಇತ್ತೀಚೆಗೆ ಹೊರಡಿಸಿದಂತಹ ರೈಲು ಗತಿಮಾನ್ ಎಕ್ಸ್ಪ್ರೆಸ್. ಗತಿಮಾನ್ ಎಕ್ಸ್ಪ್ರೆಸ್ ಯಾವ ಎರಡು ನಗರಗಳ ಮಧ್ಯೆ ಹರಿದು ಹೋಗುತ್ತದೆ? ಗತಿಮಾನ್ ಎಕ್ಸ್ಪ್ರೆಸ್ ಯಾವ ಎರಡು ಯಾವ ಎರಡು ನಗರಗಳ ನಡುವೆ ಅತಿ ಹರಿದು ಹೋಗುತ್ತದೆ? ಗೆಳೆಯರೆ, ಸರಿಯಾದ ಉತ್ತರ ದೆಹಲಿ ಟು ಆಗ್ರಾ. ದೆಹಲಿ ಮತ್ತು ಆಗ್ರಾಗಳ ನಡುವೆ ಈ ಗತಿಮಾನ್ ಎನ್ನುವಂತಹ ಎಕ್ಸ್ಪ್ರೆಸ್ ಸಂಚರಿಸುತ್ತದೆ. ನೆಕ್ಸ್ಟ್ ನೋಡೋಣ. ಯು ಎಸ್ ಎ ರಾಷ್ಟ್ರದ ಸಂಸತ್ತನ್ನು ಏನೆಂದು ಕರೆಯುತ್ತಾರೆ? ಯು ಎಸ್ ಎ ರಾಷ್ಟ್ರದ ಸಂಸತ್ತನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಕಾಂಗ್ರೆಸ್. ಯು ಎಸ್ ಎ ರಾಷ್ಟ್ರದ ಸಂಸತ್ತನ್ನು ಕಾಂಗ್ರೆಸ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ಕೆಳಗಂಡ ಯಾವುದು ರಾಷ್ಟ್ರೀಯ ಪಕ್ಷವಲ್ಲ? ಕೆಳಗಂಡ ಯಾವುದು ರಾಷ್ಟ್ರೀಯ ಪಕ್ಷವಲ್ಲ? ನೋಡ್ರಿ, C P I, B S P, S P ಮತ್ತು ಎನ್ ಸಿ ಪಿ ಅಂತ ಕೇಳಿದ್ರೆ ಗೆಳೆಯರೆ, ಇಲ್ಲಿ S P Samajwadi party S P ಎನ್ನುವಂಥದ್ದು ಇದು ರಾಷ್ಟ್ರೀಯ ಪಕ್ಷವಲ್ಲ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಾಗಿರುವುದಿಲ್ಲ? ನೋಡಿ, ಸಮಾನತೆ ಹಕ್ಕು, ಶೋಷಣೆಯ ಹಕ್ಕು, ಜೀವಿಸುವ ಮತ್ತು ವೈವಿಧ್ಯಮಯ ಹಕ್ಕು, ಸ್ವತ್ತನ್ನು ಹೊಂದುವ ಹಕ್ಕು ಅಂತ ಕೇಳಿದ್ರೆ ಇಲ್ಲಿ ಸ್ವತ್ತನ್ನು ಹೊಂದುವ ಹಕ್ಕು ಎನ್ನುವುದು ಮೂಲಭೂತ ಹಕ್ಕು ಆಗಿರುವುದಿಲ್ಲ.
ಓಕೆ, ನೆಕ್ಸ್ಟ್ ನೋಡೋಣ. ಸಂವಿಧಾನವನ್ನು ಅಡಾಪ್ಷನ್ ಮಾಡಿಕೊಂಡಿದ್ದು ಯಾವಾಗ ಅಂತ ಕೇಳಿದ್ರೆ ಭಾರತ ಸಂವಿಧಾನವನ್ನು ಸ್ವೀಕರಿಸಿದ ದಿನಾಂಕ. ಭಾರತ ಸಂವಿಧಾನವನ್ನು ಸ್ವೀಕರಿಸಿದ ದಿನಾಂಕ. ಸರಿಯಾದ ಉತ್ತರ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಭಾರತ ಸಂವಿಧಾನವನ್ನು ಸ್ವೀಕರಿಸಿದ ದಿನಾಂಕ. ನೆಕ್ಸ್ಟ್, ಇಂಡಿಯಾ ಅಂದರೆ ಇಂಡಿಯಾ that is Bharat ಅಂತ ಕರಿತೀವಿ. ಇಂಡಿಯಾ ಅಂದರೆ ಭಾರತ. ಈ ಕೆಳಗಂಡದ ಯಾವುದರ ಒಕ್ಕೂಟ? ಭಾರತ ರಾಜ್ಯಗಳ ಒಕ್ಕೂಟ. ಭಾರತ ರಾಜ್ಯಗಳ ಒಕ್ಕೂಟ. ನೆಕ್ಸ್ಟ್, ಕೆಳಗಂಡ ಯಾವುದು ಮೂಲಭೂತ ಕರ್ತವ್ಯ ಆಗಿರುವುದಿಲ್ಲ? ನೋಡ್ರಿ ಗೆಳೆಯರೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಮೂಲಭೂತ ಕರ್ತವ್ಯಗಳು ಹನ್ನೊಂದಿದ್ದಾವೆ. ಹನ್ನೊಂದು ಮೂಲಭೂತ ಕರ್ತವ್ಯಗಳು ನಮಗೆ ಗೊತ್ತಿರಬೇಕು. ನೋಡ್ರಿ, ವೈಜ್ಞಾನಿಕ ಮನೋಭಾವನೆ ಬೆಳೆಸುವುದಾಗಿರ್ಬೋದು, ಅಥವಾ ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು, ಸಂವಿಧಾನವನ್ನು ಒಪ್ಪಿಕೊಳ್ಳುವುದು ಮತ್ತು ಅದರ ಧ್ಯೇಯೋದ್ದೇಶಗಳನ್ನು ಪಾಲಿಸುವುದು. ಸಂವಿಧಾನವನ್ನು ಒಪ್ಪಿಕೊಳ್ಳುವುದು, ಅದರ ಧ್ಯೇಯೋದ್ದೇಶಗಳನ್ನು ಪಾಲಿಸುವುದು, ಇವೆಲ್ಲವೂ ಸಮೇತ ಮೂಲಭೂತ ಕರ್ತವ್ಯಗಳು. ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು ಎನ್ನುವಂಥದ್ದು ಮೂಲಭೂತ ಕರ್ತವ್ಯ ಆಗಿರುವುದಿಲ್ಲ. ಮೂಲಭೂತ ಕರ್ತವ್ಯ ಆಗಿರುವುದಿಲ್ಲ. ನೆಕ್ಸ್ಟ್ ನೋಡೋಣ ಗೆಳೆಯರೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ವ್ಯಾಜ್ಯಗಳನ್ನು ಈ ಕೆಳಗಂಡಲ್ಲಿ ಬಗೆಹರಿಸಲಾಗುತ್ತದೆ. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆ ನೋಡಿ, ಸುಪ್ರೀಂ ಕೋರ್ಟ್. ಸರಿಯಾದ ಉತ್ತರ ಸುಪ್ರೀಂ ಕೋರ್ಟ್. ನೆಕ್ಸ್ಟ್ ನೋಡ್ರಿ ಗೆಳೆಯರೆ, the short term of the PAN, expand PAN ಅಂತ ಕೇಳಿದ್ದಾರೆ. ಎಕ್ಸ್ಪ್ಯಾಂಡ್ ಪ್ಯಾನ್ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಎಕ್ಸ್ಪ್ಯಾಂಡ್ ಪ್ಯಾನ್ ಎನ್ನುವುದು ನೋಡಿ, public account number, personal account number, permanent account number, postal account number ಅಂತ ಆಪ್ಷನ್ಸ್ ಇದ್ದಾವೆ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ನಾನು ಉತ್ತರ ನೀಡುತ್ತೇನೆ. ಧನ್ಯವಾದಗಳು.